Hari Om. Welcome to Purity Clarity in Yoga channel. ಮುದ್ರೆಗಳನ್ನ ಮಾಡೋಣ, ಮಾತ್ರೆಗಳನ್ನ ದೂರ ಇಡೋಣ ವಿಭಾಗಕ್ಕೆ ಸ್ವಾಗತ, ಸುಸ್ವಾಗತ. ನಮ್ಮ ಚಾನೆಲ್ ವೀಕ್ಷಕರ ಎಲ್ರಿಗೂ ಆ ಭಗವಂತ ಆಯುರ್ ಆರೋಗ್ಯ ಐಶ್ವರ್ಯಗಳನ್ನು ಸಲಗಲಿ ಎಂದು ಬೇಡುತ್ತಾ ಯುಗಾದಿ ಹಬ್ಬದ ಶುಭಾಶಯಗಳು. ಇಂದಿನ ವಿಷಯ Thyroid ಯಾರಿಗೆ ಬರುತ್ತೆ? Maximum ladies. ಯಾಕೆ? ಒಂದೊಂದು ಹಂತದಲ್ಲೂ ಅವರಿಗೆ ಹಾರ್ಮೋನ್ ಇಂಬ್ಯಾಲೆನ್ಸ್, ಪ್ರಾಯ ಪ್ರಾಯಕ್ಕೆ ಬಂದ ಮೇಲೆ ಮದುವೆ, ಪ್ರೆಗ್ನೆನ್ಸಿ ಪೀರಿಯಡಲ್ಲಿ ಬರುತ್ತೆ. After delivery, after forty years menopause ಟೈಮಲ್ಲಿ ಬರುತ್ತೆ. ಅಷ್ಟೇ ಅಲ್ಲ, ಸಾಕಷ್ಟು ಸಮಸ್ಯೆಗಳು ಇದ್ದಾಗ ಈ Thyroid ಬರುವಂತಹ ಸಾಧ್ಯತೆ ಇದೆ. ಇರಲಿ, ಈಗ Thyroid ಅಂದರೆ ಏನು? Thyroid glands, ಎರಡು ಗ್ಲ್ಯಾಂಡ್ಸ್, Thyroid, parathyroid ಎಲ್ಲಿದೆ? ಇಲ್ಲಿ ವಿಶುದ್ಧಿ ಚಕ್ರ ಅಂತೀವಿ ನಾವು, ಅಲ್ಲಿದೆ. ಎರಡು ಗ್ಲ್ಯಾಂಡ್ಸ್ ಪಕ್ಕದಲ್ಲಿ ಇದೆ. ಯಾವ ಆಕಾರದಲ್ಲಿ ಇದೆ? ಬಟರ್ಫ್ಲೈ ಆಕಾರದಲ್ಲಿ, ಬ್ರೌನಿಶ್ ರೆಡ್ ಬಣ್ಣದಲ್ಲಿ, height five centimetres, width one point five centimetre, totally twenty grams. Okay, ಈ ಎರಡು glands, thyroid thyroid pyra parathyroid, ಈ ಎರಡು ಗ್ಲ್ಯಾಂಡ್ಸಿಂದ ಪ್ರೊಡ್ಯೂಸ್ ಆಗುವಂತಹ hormone T three T four ಅಂತ ಹೇಳ್ತೀವಿ. ಈ T three T four production ಕಮ್ಮಿ ಆದರೆ ಹೈಪೋಥೈರಾಯ್ಡ್, ಜಾಸ್ತಿ ಆದರೆ ಹೈಪರ್ Thyroid. ಇದಕ್ಕೆ ಏನು ಸೂಚನೆಗಳು? ಹೈಪೋಥೈರಾಯ್ಡ್ ಬಂದವರಿಗೆ ವೆಯ್ಟ್ ಗೈನ್, ದಪ್ಪ ಆಗ್ತಾರೆ, ಮತ್ತು ಪೀರಿಯಡ್ಸ್ ಇರ್ರೆಗ್ಯುಲರ್, ಮತ್ತು ಟೆನ್ಷನ್, ಕೋಪ, ಕೂದಲು ಉದುರೋದು, ನೈಲ್ಸಲ್ಲಿ ಉಗುರು, ಇದರಲ್ಲಿ ಒಂಥರ ಹೊಡೆತ, ಇದೆಲ್ಲ ಬರುತ್ತೆ. ಮತ್ತು ಹೃದಯ ಬಡಿತದಲ್ಲೂ ಬದಲಾವಣೆ, ಇದೆಲ್ಲ ಸರಿ. Hypo, hyper opposite.
ವೆಯ್ಟ್ ಲಾಸ್ ಆಗ್ತಾರೆ. ಅವ್ರಿಗಷ್ಟೇ ಟೆನ್ಷನ್, ಹೃದಯದ ಬಡಿತ ಮತ್ತು ಇಚಿಂಗ್, ಸ್ಕಿನ್ ಇಚಿಂಗು ಇದೆಲ್ಲ ಇರುತ್ತೆ. ಸರಿ, ಇವು ಎರಡನ್ನು ಬ್ಯಾಲೆನ್ಸ್ ಮಾಡೋದು ಹೇಗೆ? ಆಲ್ರೆಡಿ ಈ Thyroid ಇದೆ ಅಂದರೆ ಇಷ್ಟು ಮಾತ್ರೆಗಳು ಕೊಟ್ಟಿರ್ತಾರೆ, ಅದರ ಜೊತೆ ಬಿ ಪಿ, ಅದ್ರ ಜೊತೆ ಶುಗರ್, ಇಷ್ಟು ಮಾತ್ರೆಗಳು ಲೈಫ್ ಲಾಂಗ್ ತಗೋಬೇಕು. ನಾವು ಈ ಮಾತ್ರೆಗಳ ಮೇಲೆ ಇಡುವಂತಹ ನಂಬಿಕೆಯನ್ನು ನಮ್ಮ ಕೈ ಮೇಲೆ ಇಡೋಣ. ಯಾಕೆಂದರೆ ಪ್ರಪಂಚದ ಶಕ್ತಿ ನಮ್ಮ ದೇಹದಲ್ಲಿದೆ. ಆ ಶಕ್ತಿಯನ್ನು ನಾವು ಕೈ ಬೆರಳುಗಳ ಮೂಲಕ ಮಾಡುವಂತಹ ಮುದ್ರೆಗಳಿಂದ ಹೊರತಂದರೆ ರೋಗ ನಿರೋಧಕ ಶಕ್ತಿ ಹೆಚ್ಚಾಗುತ್ತೆ. ನಾವು ಎಲ್ಲ ಸಮಸ್ಯೆಗಳಿಂದ ಹೊರಬರಬಹುದು. ಅದಕ್ಕೆ ಎರಡೇ ಮುದ್ರೆ, ಅಂದರೆ ಸಾಕಷ್ಟು ಮುದ್ರೆಗಳು ಇದೆ, ಶಂಖ ಮುದ್ರೆ ಅದೆಲ್ಲ ಇದೆ. ಇವತ್ತು ಎರಡು ಮುದ್ರೆಗಳು. ಯಾವುದು ಮುದ್ರೆಗಳು ಮಾಡೋದಕ್ಕೆ ಮುಂಚೆ ಹೇಗೆ ಕೂತ್ಕೋಬೇಕು? ಹೀಗೆ ಯಾವುದೋ ಒಂದು ಆಸನದಲ್ಲಿ, ನಾನು ವಜ್ರಾಸನದಲ್ಲಿ ಕೂತಿದ್ದೀನಿ. ವಜ್ರಾಸನ, ಪದ್ಮಾಸನ, ಸುಖಾಸನ, ಸ್ವಸ್ತಿಕಾಸನ, ಅರ್ಧ ಪದ್ಮಾಸನ, ಯಾವುದಾದ್ರಲ್ಲೇ ಕೂತ್ಕೊಳ್ಳಿ. ಆದರೆ ಬೆನ್ನು ನೇರವಾಗಿರಲಿ. ಆಗದೇ ಇರೋರು ಚೇರಲ್ಲಿ ಕೂತ್ಕೊಳ್ಳಿ, ಕಾಲು ನೆಲಕ್ಕೆ ತಾಕ್ಸಿರಲಿ, ಬೆನ್ನು ನೇರವಾಗಿರಲಿ. ಈಗ ಪ್ರಾರಂಭ ಮಾಡೋಣ. ಮೊದಲನೇ ಮುದ್ರೆ ಶೂನ್ಯ ಮುದ್ರೆ. ಹೇಗೆ? ಮಧ್ಯೆ ಬೆರಳನ್ನು ಅಂಗೈಯೊಳಗಡೆ ಮಡಚಿ ಅದರ ಮೇಲೆ ಹೆಬ್ಬೆರಳು ನೋಡಿ, ಕಾಣಿಸ್ತಾ ಇದೆಯಾ? ತೊಡೆ ಮೇಲೆ ಇಟ್ಕೊಳ್ಳಿ. ಕಣ್ಣುಗಳನ್ನು ಮೃದುವಾಗಿ ಮುಚ್ಚಿ ನಿಮ್ಮ ಗಮನ ಈ Thyroid ಗ್ಲ್ಯಾಂಡ್ಸ್ ಮೇಲೆ ಇರಲಿ. ನನಗೆ ಈ Thyroid ಸಮಸ್ಯೆ ಪರಿಹಾರ ಆಗ್ತಾ ಇದೆ ಅಂತ ಗಮನ ಪೂರ್ತಿ ಅಲ್ಲಿ ಇರಲಿ. ಒಂದು ಟೆನ್ ಸೆಕೆಂಡ್ಸ್ ಆಮೇಲೆ ಕಣ್ ತೆರೆದು ನೋಡಿ. ಈಗ ನಿಮ್ಮ ದೇಹದಲ್ಲಿ ಇರುವ ಕಣಗಳು ಮುದ್ರೆಗಳನ್ನು ಮಾಡೋದಕ್ಕೆ ತಯಾರಾಗಿದೆ. ಈ ಶೂನ್ಯ ಮುದ್ರೆಯನ್ನು ಎರಡರಿಂದ ಮೂರು, ಮ್ಯಾಕ್ಸಿಮಮ್ ಫೈವ್ ಮಿನಿಟ್ಸ್ ಮಾಡಿ. ತದನಂತರ ಎರಡನೇ ಮುದ್ರೆ ಬ್ರಹ್ಮ ಮುದ್ರೆ, ಆದಿ ಮುದ್ರೆ. ಅಂದರೆ ಕಿರುಬೆರಳ ಹತ್ತಿರ ಹೆಬ್ಬೆರಳನ್ನು ತಗೊಂಡು ಬನ್ನಿ, ಅದರ ಮೇಲೆ ನಾಲ್ಕು ಬೆರಳನ್ನು ಮಡಚಿ ಹೀಗೆ ನೋಡಿ, ಮೇಲ್ಮುಖವಾಗಿರಲಿ. ನೇವಲ್ ರೀಜನ್ ಅಂದರೆ ಹೊಕ್ಕಳ ಥರ ಇಟ್ಕೊಳ್ಳೋಣ. ಅದೇ ರೀತಿ ಕಣ್ಣುಗಳು ಮುರಿದು ಮುಚ್ಚಿ ನಮ್ಮ ಗಮನ ಪೂರ್ತಿ Thyroid ಗಲ್ಲ ಗ್ಲ್ಯಾಂಡ್ಸ್ ಮೇಲೆ ಇರಲಿ. ಪರಿಹಾರ ಆಗ್ತಾ ಇದೆ. ಇದು ಸಹಜವಾಗಿ ಉಸಿರಾಟ ಮಾಡಿ, ಒಂದು ಹತ್ತು ಉಸಿರಾಟ. ಇದು ಎರಡರಿಂದ ಮೂರು ಐದು ನಿಮಿಷ ಮ್ಯಾಕ್ಸಿಮಮ್ ಮಾಡಿ ಆಯಿತು. ಮೂರನೇದಾಗಿ ಜಲಂಧರ ಬಂಧಂ. ಹೇಗೆ? ಎರಡು ಹೊಳ್ಳೆಯಿಂದ, ಫ್ರಮ್ ಟೂ ನಾಸಲ್ಸ್ ಬ್ರೀತಿಂಗ್ ತಗೊಳ್ಳಿ. ಹಾಗೇ ಈ ಚಿನ್ ತಗೊಂಡು ಬಂದು ಇಲ್ಲಿ ಲಾಕ್ ಮಾಡಿ. ಟೆನ್ ಕೌಂಟ್ಸ್ ನಿಧಾನವಾಗಿ ಬ್ರೀತ್ ಔಟ್ ಮಾಡ್ತಾ ಮೇಲೆ ಬನ್ನಿ. ಒಂದು ಐದು ಬಾರಿ ಬ್ರೀತಿಂಗ್ ತಗೊಳ್ಳಿ, ಹೋಲ್ಡ್ ಮಾಡಿ, ಚಿನ್ನ ತಗೊಂಡು ಬಂದು ಇಲ್ಲಿ ಲಾಕ್ ಮಾಡಿ, ಓಂಕಾರ ಇಮ್ ಹೇಳಿ ಬ್ರೀತ್ ಔಟ್ ಮಾಡ್ತಾ ಮೇಲೆ ಬನ್ನಿ. ಹದಿನೈದು ದಿನದಲ್ಲಿ ನಿಮಗೆ ಇಲ್ಲಿ ಸ್ವೆಲ್ಲಿಂಗ್ ಊತ ಕಡಿಮೆ ಆಗ್ತಾ ಬರುತ್ತೆ. ಒಂದು ಟ್ವೆಂಟಿ ಒನ್ ಡೇಸಲ್ಲಿ ಚೆನ್ನಾಗಿ ನಿಮಗೆ ರಿಡ್ಯೂಸ್ ಆಗಿರುತ್ತೆ. ಹತ್ತು ವರ್ಷದಿಂದ ನಾನು ಮಾತ್ರೆ ತಗೊಳ್ತಾ ಇದ್ದೀನಿ, ಏನು ಮಾಡೋದು? ಈಗ ಒಂದು ಸಿಂಪಲ್ ಟೆಕ್ನಿಕ್ ಹೇಳ್ಕೊಡ್ತೀನಿ. ಬ್ರೀತಿಂಗ್ ತಗೊಳ್ಳಿ, ಕೈ ಶೂನ್ಯ ಮುದ್ರೆನೇ ಇಟ್ಕೊಳ್ಳಿ, ಲೆಫ್ಟ್ ರೈಟ್ ಆಕಾರ ಆ ಈ ರೀತಿಯಾಗಿ ಮೂರು ಬಾರಿ. ಮತ್ತೆ ಮತ್ತೊಮ್ಮೆ ಉಸಿರು ತಗೊಳ್ಳಿ, ಉಕಾರ ಹೇಗೆ? ಮೂರು ಬಾರಿ. ಈಗ ಮತ್ತೆ ಜಲಂಧರ ಬಂಧ ಮಾಡಿ. ಈಗಾಗಲೇ ಹೇಳ್ಕೊಟ್ಟಿದ್ದೀನಿ. ಈ ಟೆಕ್ನಿಕ್ಸ್ ಮಾಡುವಾಗಲೂ ಮಾಡಿ. ಉಸಿರು ತಗೊಳ್ಳಿ, ಚಿನ್ ಲಾಕ್ ಮಾಡಿ.
ಬ್ರೀತ್ ಔಟ್ ಮಾಡ್ತಾ ಮೇಲೆ ಬನ್ನಿ. ಇದು ತ್ರೀ ಟು ಫೈವ್ ಟೈಮ್ಸ್ ಮಾಡಿ. ಇನ್ನು ಬೇಕಾದಷ್ಟು ಭ್ರಾಮರಿ ಮುದ್ರೆ ಬೇಕಾದಷ್ಟಿದೆ, ನಾಡಿ ಶೋಧನ ಪ್ರಾಣಾಯಾಮ ಅದೆಲ್ಲ ಹೇಳ್ಕೊಡ್ತೀನಿ. Next class one, class two, class three ಅಂತ ಮಾಡ್ತೀನಿ. ಮಾಡಿ, ಇಷ್ಟು ಮಾಡಿ. ಇದರಲ್ಲಿ ಡಾಗ್ ಅಂದರೆ ಶ್ವಾನ ಶ್ವಾಸ, ಡಾಗ್ ಬ್ರೀತಿಂಗ್ ಹೇಗೆ ಮಾಡ್ತೇವೆ ಅದು ಇಂಪಾರ್ಟೆಂಟ್. ಶ್ವಾನ ಶ್ವಾಸದಲ್ಲಿ ಬಹಳಷ್ಟು ಬೆನಿಫಿಟ್ಸ್ ಇದೆ. ಅಂದರೆ ಹೊಟ್ಟೆಯಲ್ಲಿರುವಂತಹ ಕಲ್ಮಶ ಹೊರಗಡೆ ಬರುತ್ತೆ, ದುರ್ವಾಸನೆ ಹೊರಗಡೆ ಬರುತ್ತೆ. ಇಲ್ಲಿ ಈ Thyroidಗೆ ಮಾಡಿ. ಈಗ ನೋಡಿ, ನಾನು ವಜ್ರಾಸನದಲ್ಲಿ ಕೂತಿದ್ದೀನಿ. ಎರಡು ಹಸ್ತಗಳನ್ನು ಮಂಡಿ ಹತ್ರ ತೊಗೊಂಡು ಬರ್ತೀನಿ. ನಾಯಿ ಪೋಸ್, ನಾಯಿ ಹೇಗೆ ಕೂತಿರುತ್ತೆ ಹೀಗೆ, ನಾಲಿಗೆನ ಹೊರ ಚಾಚಿ, ಮುಖವನ್ನು ಕಿವಿಚಿ. ಇಲ್ಲಿ ಗಂಟಲಿನಲ್ಲಿ ಒಂದು ಐಸ್ ಕ್ಯಾಂಡಿ ಇಟ್ಟಂಗೆ ಅನುಭವ ಬರುತ್ತೆ. ಕಿಬ್ಬೊಟ್ಟೆಯಲ್ಲಿ ಸಂಕುಚನ ಅನುಭವ ಬರುತ್ತೆ. ಅಷ್ಟು ತನಕ ಮಾಡಿ, ಇಷ್ಟು ಮಾಡಿ ಒಂದು ಇಪ್ಪತ್ತು ಇಪ್ಪತ್ತೊಂದು ದಿನ ಒಳಗಡೆ ಹೊರ ಬರ್ತೀರ. ಬಾರ್ಡರಲ್ಲಿ ಇರೋರು ಹತ್ತು ವರ್ಷದಿಂದ ನಾನು ಮಾತ್ರೆಯಲ್ಲಿ ತೊಗೊಳ್ತಾ ಇದ್ದೀನಿ, ಅವರುಗಳು ಒಂದು ಮೂರುವರೆ ತಿಂಗಳು. ಆದರೆ ಕ್ರಮೇಣವಾಗಿ ನಿಮಗೆ ಇಂಪ್ರೂವ್ಮೆಂಟ್ ಕಾಣುತ್ತೆ. ದಯವಿಟ್ಟು ಸತತವಾಗಿ ಅಭ್ಯಾಸ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಲೈಕ್ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹರಿ ಓಂ. ಸರ್ವೇ ಜನ ಸುಖಿನೋ ಭವಂತು.